ಇಲ್ಲ ರೀ.
ಹಾಂ, ಬುಕ್ ತಗೋ ಒಂದು.
ಬುಕ್ ತೊಗೊಳ್ರಿ.
ಹ್ಞೂ
ನಿಮ್ದು ಯಾವ ಊರು ರೀ?
ನಾವು ನಮ್ದು ನಾ ಹೇಳ್ತೀನಿ, ಹಂಗ್ಯಾಕೆ ಅಷ್ಟು ಗಡ್ಬಡ್ಸ್ತಾ ಗಡ್ಬಡಿಸ್ಬೇಡ. ಹಾಂ ಪ
ಖರೆ ನೀವು ಏನು ಹೇಳೋದು ತಿಳಿವಲ್ತು ರೀ ನನಗೆ.
ಏ ಮತ್ತೆ ತಿಳಿವಲ್ತಂದ್ರೆ ಇನ್ಕತಕ ಏನು ತಿಳಿಲಾರ್ದ ಮಾತಾಡಿದೇನ?
ಹಂಗಲ್ಲ ರೀ ಸಾಹೇಬ್ರೆ, ಈಗ ಬುಕ್ ತೊಗೊಂಡಿರ್ಲಾಕ್ ರೀ.
ಹಾಂ, ಮತ್ತೆ ಬುಕ್ ಎಲ್ಲಿ ತೊಗೊಂಡು? ಬುಕ್ಕ ತಗೊಲಿಲ್ಲಲ್ಲ ಇನ್ನು.
ತೊಗೊಂಡೇನಿ ರೀ, ಹೇಳ್ರಿ ಈಗ ರೀ.
ಪೆನ್ನ?
ಹಾಂ, ಪೆನ್ನ ತೊಗೊಂಡೇನಿ ರೀ.
ಎಲ್ಲಿ ತೊಗೊಂಡು? ತಗೊಂಡಿಲ್ಲಲ್ಲ.
ಏ ಇಲ್ಲ ರೀ ಪಾ, ತೊಗೊಂಡೇನಿ ರೀ.
ಏ ಸುಳ್ಳು ಹೇಳಬೇಡ, ಇಲ್ಲಿ ನಮಗೆ ಕಾಣಿಸ್ತಾ ಇದೆ.
ಏ ಇಲ್ಲ ರೀ, ನೀವು C C T V ಎಲ್ಲ ಅಂಜ್ ಅಂಜಿಸ್ಬ್ಯಾಡ ಹೇಳ್ರಿ.
ಏ, ಯಾವ ಲೈನ?
ಹಾಂ ರೀ.
ತಗೊಂಡು ಪೆನ್ನ?
ಹಾಂ, ಪೆನ್ನ ಬುಕ್ಕ ತೊಗೊಂಡೇನಿ ರೀ.
ಹಾಂ, ಸ ಸ್ಕೇಲ್ ಅಂತ ತಗೋ.
ಕೇಳಿ ರೀ.
ಹ್ಞೂ
ಹ್ಞೂ, ಹಾಂ, ತೊಗೊಂಡ್ರಿ.
ಸ್ಕೇಲ್ ಸ್ಕೇಲ್ ತಗೋರೋ. ಅದು ಏನು ತಗೊಂಡು? ಅದು ಮುರುಕ್ ಮುರ್ದೈತೇನ, ಹಂಚಿ ಹೋಗೈತಿ ನೋಡು.
ಏ ಇಲ್ಲ ರೀ, ಐತ್ರಿ, ಸ್ಕೇಲ್ ಐತ್ರಿ.
ಐತಿ?
ಹಾಂ ರೀ.
ಹಾಂ, ಸ್ಕೇಲ್ ತಗೋ.
ಹಾಂ.
ತಗೊಂಡು?
ಹಾಂ ರೀ.
ಹ್ಞೂ ನಾ ಏನು ಹೇಳಿ ಹೇಳಿ ಇಲ್ಲಿ ತನ?
ಸ್ಕೇಲ್ ತೊಗೊಂಡ್ರಿ, ಬುಕ್ ತೊಗೊಂಡ್ರಿ, ಪೆನ್ ತೊಗೊಂಡ್ರಿ.
ಕಣ್ಣಲ್ಲ, ಪೆನ್ನ.
ಅದ ಪೆನ್ ರೀ.
ತಗೊಂಡು?
ಹಾಂ ರೀ.
ಹಾಂ, ತಗೊಂಡು. ಎರಡು ಎರಡು ಗೆರೆದ ಅದಾವ ನೋಡಿದೇನು ಮ್ಯಾಲ ಕೆಳಗೆ?
ಕೆಂಪು ರೀ.
ಹಾಂ, ಕೆಂಪು.
ಹಾಂ ರೀ.
ಕೆಂಪು ಅಂದ್ರೆ ಮ್ಯಾಲಿನೂ ಕೆ ಮ್ಯಾಲ ಕೆಳಗೆ ಇರೋದು ಕೆಂಪಲ್ಲ?
ಹಾಂ ರೀ, ಇಲ್ಲಿ ತೆ ಮೇಲೆ ಒಂದು ಐತ್ರಿ, ತೆಳಗೆ ಕೆಳಗೆ ಒಂದು ಐತ್ರಿ.
ಹಾಂ, ಮ್ಯಾಲ ಕೆಂಪತಿ, ಕೆಳಗೊಂದು ಕರಿದ ಲೈನ್ ಐತಿ ನೋಡು.
ಹಾಂ ಹಾಂ ರೀ.
ಅದೊಂದು ಇದು, ಅದ್ರ ಕೆಳಗೊಂದು ಕರಿ ಲೈನ್.
ಹಾಂ ರೀ.
ಎರಡು ಗೆರ್ಗ ಎಳಿ ಬ ಈಗ ಎಡಗಡೆ ನಿಂದ್ರ ನಿನ್ನ ಎಡಗೈ ಐತ್ಲ ಈಚೆ ಕಡೆ?
ಹಾಂ ರೀ.
ಹಾಂ, ಎಡಗೈದಿಂದ್ರ ಒಂದು ನೀವು ಲೆಕ್ಕಶಾಸ್ತ್ರದಾಗ ಏನು ಹಾಕ್ತೀರಿ?
ಹಾಂ ರೀ. ಅಂದ್ರೆ ರೀ?
ಈಗ opening amount, closing amount, assets, liability ಹಾಕ್ತೀರಲ್ಲ?
ಹಾಂ ಹಾಂ ರೀ.
ಹಾಂ, ಒಂದು ಸೈಡು ಡೇಟ್ ಹಾಕೋ.
ಹಾಂ ರೀ.
ಅಂತ ಒಂದು ಸೈಡು ಪರ್ಟಿಕ್ಯುಲರ.
ಈಗ ಗೆರ್ಗೆ ಹಾಕೊಂಡು ಒಂದು ಸೈಡ ಡೇಟ್ ಹಾಕೊಲೇನು ರೀ?
ಹಾಂ, ಡೇಟ್ ಹಾಕೋ. ಒಟ್ಟು ಎರಡು ಲೈನ್ದಾಗ ಹಾಕ್ಬೇಕಾ ಅದನ್ನೆಲ್ಲ?
ಅಯ್ಯೋ, ಎರಡು ಲೈನ್ದಾಗ ಹಾಕ್ಬೇಕೇನು ರೀ? ಈ ತೆಳಗೆ ಕೆಳಗೇನು ರೀ?
ಅದೇ ಈಗ ನೀ ಕೆಳಗೆ ಯಾಕೆ ನೀ ಅದನ್ನ ಈಗ ಏನು ಮಾಡಿದ್ ನೀ ಲೈನ್ ಉದ್ದ ಎಳ್ದೇನ?
ಹ್ಞೂ ರೀ.
ಹಾಂ,
ಹಾಂ ರೀ, ಅದು ಮ್ಯಾಲಿಂತ್ರ ಯಾಕೆ ಹೋದೀನಿ ರೀ ನಾನು, ಈಗ ಕೆಳಗಿಂತ್ರ ಎರಡು ಲೈನ್ ಎಳಿಲೇನು ರೀ?
ನೀನು ಅದನ್ನ ಹಾಳಿ ಕೆಡಿಸಿದ್ ನೋಡು, ಅದನ್ನ ವೇಸ್ಟ್. ಅದನ್ನೇ ನಿನ್ನ ಯಾಕಂದ್ರ ಸರಿಯಾಗಿ ಬುದ್ಧಿ ಇರೋದಿಲ್ಲ ಅನ್ನತ್ತಾರಂದ್ರೆ ಇದಕ್ಕೆ ನೋಡು. ಯಾಕಂದ್ರೆ ಲೆಕ್ಕ ಲೆಕ್ಕಶಾಸ್ತ್ರ ಲೆಕ್ಕಶಾಸ್ತ್ರದ ಹೇಳತ್ತಿದೀವಿ ಅಂದ್ರೆ ಒಂದು ಸ್ವಲ್ಪ ಕಾನ್ಸಂಟ್ರೇಷನ್ ಆಗಿ ನಿಮ್ಮ ಬುದ್ಧಿ ಸರಿಯಾಗಿ ಉಪಯೋಗಿಸ್ಬೇಕಿಲ್ಲ.
ಏ ಇಲ್ಲ ರೀ ಅಪ್ಪ.
ಇಲ್ಲೇ ನೀ ಎಡೆ ಇಲ್ಲೇ ಎಡವಿದ್ ನೋಡು.
ಹಾಂ ಹೌದು.
ಹಾಂ, ಇಲ್ಲ ರೀ, ಈಗ ಹೇಳ್ದೇನು ಹೇಳಿರಿ.
ಎಳ್ದಿ?
ಹಾಂ ರೀ.
ಎಲ್ಲಿ ಅದನ್ನ ಅದನ್ನ ಬಿಡು, ಅದನ್ನ ಹಾಳಿ ಅದನ್ನ ಹೊಳಸು.
ಹಾಂ, ಚೇಂಜ್ ಮಾಡಿ ಬೇರೆ ಕಡೆ ಎಳ್ದಿದ್ದೇನೆ ರೀ, ಡೇಟ್ ಹಾಕಿದೇನೆ ರೀ.
ಡೇಟ್ ಹಾಕಿದಿ?
ಹಾಂ ರೀ.
ಹಾಂ, ಪರ್ಟಿಕ್ಯುಲರ್ ಅಂತ ಹಾಕು.
ಹಾಂ, ಹಾಕೀನಿ ರೀ.
ಹಾಕಿ ಏ ಎಲ್ಲಿ ಹಾಕಿದಿ? ಲೈನ್ ಹಾಕು ಅದನ್ನ.
ಹಾಂ ರೀ.
ಲೈನ್ ಹಾಕು, ಲೈನ್ ಹಾಕು.
ಹಾಂ, ಲೈನ್ ಹಾಕಿದೇನೆ ರೀ.
ಹಾಕ್ತೇನ?
ಡೇಟ್ ಲೈನ್ ಒಂದು ಹಾಕಿದೇನೆ ರೀ, ಪರ್ಟಿಕ್ಯುಲರ್ ಲೈನ್ ಒಂದು ಹಾಕಿದೇನೆ ರೀ.
ಪರ್ಟಿಕ್ಯುಲರ್. ಮತ್ತೆ ನಿಮ್ಮ ಲೆಕ್ಕಶಾಸ್ತ್ರ ಇನ್ನೊಂದು ಏನು ಬರ್ತೈತಿ ಬಲಗಡೆ?
ಡೇಟಾ ಪರ್ಟಿಕ್ಯುಲರ ಮತ್ತು ಡೇಟಾ ಪರ್ಟಿಕ್ಯುಲರ ಹಿಂಗೆ ಬರ್ತೈತೆ ರೀ.
ಬರೀ ಡೇಟಾ ಪರ್ಟಿಕ್ಯುಲರ್ ಡೇಟಾ ಪರ್ಟಿಕ್ಯುಲರ್ ಅಂದ್ರೆ ಅಮೌಂಟ್ ಯಾರನ್ನ ಯಾರು ನಿಮ್ಮ ಅಜ್ಜ ಹಾಕ್ತಾನೇನ?
ಅಂದ್ರೆ ರೀ ಇದು ರೀ ಬ ಅಮೌಂಟ್ ಈ ಕಾಲಮ್ಗಳು ಈ ಫಾರ್ಮುಲಾ ಟೈಪ್ ಬರ್ತೈತೆ ರೀ ಅದು ರೀ.
ಅದು ಯಾವ ಫಾರ್ಮುಲಾ ಹೇಳಿ ನೋಡೋಣ.
ಈಗ ರೀ ಡೇಟಾ ಪರ್ಟಿಕ್ಯುಲರ್ ಅಮೌಂಟ ಇದೊಂದು ಕಾಲಮ್ ಹಿಂಗೆ ಬರ್ತೈತೆ ರೀ.
ಹಾಂ, ಹೆಂಗ?
ಡೇಟಾ ಪರ್ಟಿಕ್ಯುಲರ್ ಅಮೌಂಟ್ ರೀ ರುಪೀಸ್ ಅಂತ ಬರ್ತೈತೆ ರೀ.
ಹಾಂ
ಮತ್ತು ಡೇಟಾ ಪರ್ಟಿಕ್ಯುಲರ್ ಅಮೌಂಟ ಹಿಂಗೆ ಬರ್ತೈತೆ ರೀ.
ಹಾಂ,
ಒಂದೊಂದು ಡೇಟಾ ಪರ್ಟಿಕ್ಯುಲರ ಡೈರೆಕ್ಟ್ ಅಮೌಂಟ ಇದಿಷ್ಟೇ ಇರ್ತೈತೆ ರೀ ಒಂದೊಂದು ಕಾಲಮ್.
ಡೈರೆಕ್ಟ್ ಅಮೌಂಟ್ ಏನ?
ಹಾಂ ಹಾಂ ರೀ.
ಹಾಂ.
ಒಂದು ಕಾಲಮ್ ರೀ ಡೇಟ್ ರೀ, ಪರ್ಟಿಕ್ಯುಲರ್ ಆ ನಂತರ ಅಮೌಂಟ್ ರೀ.
ಹ್ಞೂ,
ಹಾಂ, ಇದೊಂದು ಮುಗೀತು ರೀ. ಒಂದು ಹಿಂಗೆ ಹನ್ನೆರಡು ಮಾರ್ಕ್ಸಿನ ಲೆಕ್ಕ ಒಳಗೆ ರೀ ಡೇಟಾ ಪರ್ಟಿಕ್ಯುಲರ ಅಮೌಂಟ ಮತ್ತು ಡೇಟಾ ಪರ್ಟಿಕ್ಯುಲರ್ ಅಮೌಂಟ ಇದು ಹನ್ನೆರಡು ಮಾರ್ಕ್ಸಿಂದು ಹಿಂಗೆ ಬರ್ತಾವೆ.
ಎಸ್, ಹನ್ನೆರಡು ಮಾರ್ಕ್ಸ್ ಇದೆ.
ಹಾಂ.
ಹಾಂ, ಮಾರ್ಕ್ಸ್ ಸಲುವಾಗಿ ಅಷ್ಟೇ ಸ್ಟಡಿ ಮಾಡ್ತೀರಿ ಏನು ಅಥವಾ ನೀವು ತಿಳ್ಕೊಬೇಕಂತೇಳಿ ಸ್ಟಡಿ ಮಾಡ್ತೀರಿ?
ಎಷ್ಟು ತಿಳ್ಕೊಬೇಕಂತ ಸ್ಟಡಿ ಮಾಡ್ತೀವಿ.
ಹ್ಞೂ, ಹೌದು, ಕರೆಕ್ಟ್.
ಹ್ಞೂ.
ಹಾಂ, ಈಗ ಹಾಕಿದ್ಯಾ ಅದನ್ನು ಲೈನ್ ಹಾಕಿದಿ?
ಹಾಂ, ಡೇಟ್ ಹಾಕೀನಿ ರೀ, ಪರ್ಟಿಕ್ಯುಲರ್ ಹಾಕಿದೇನೆ ರೀ.
ಹಾಂ,
ಹಾಂ, ಅಮೌಂಟ್ ಹಾಕಲ್ಲ ರೀ?
ಅಮೌಂಟ್ ಹಾಕ್ಲಾ?
ಹಾಂ, ಹಾಕಿದೇನೆ ರೀ.
ಹ್ಞೂ ಸರ್, ಒಂದು ನಿಮಿಷ, ಅದನ್ನು ಅಂಜನಾ ಈ ಕಡೆ ತೋರಿಸ್ರಿ ಸರ, ಹುಡುಗ ಏನೇನು ಪ್ರಾಜೆಕ್ಟ್ ಮಾಡಿದ ನೋಡ. ಹಲೋ,
ಹಲೋ.
ಏ ಇವ್ರ?
ಹಾಂ, ಹೇಳಿರಿ.
ಹಾಂ, ಹಾಕಿದಿ ಏನೇನ? ಕಟ್ ಯಾಕೆ ಮಾಡಿದಿ?
ಇಲ್ಲ ರೀ, ತಪ್ಪು ಅದು ಅಂದ್ರೆ ರೀ ನಾ ಈ ಕಡೆ ಒಂದು ಮನ್ಯಾಗ ಒಂದು ಗದ್ದಲ ಹಚ್ಚಾರ ರೀ, ಈ ಕಡೆ ಮಾತಾಡಕ್ಕೆ ಹೋಗಿ ಹಿಂಗೆ ಮಾಡಿಬಿಟ್ಟೆ.
ಏನು ಗದ್ದಲ ಅದ?
ಅಂದರೆ ಇವತ್ತು ದೇವ್ರ ಗುಡಿ ಉದ್ಘಾಟನೆ ಬೇರೆ ಐತ್ರಿ ರೀ.
ಹಾಂ ಹಾಂ ಹಾಂ, ದೇವ್ರು ಅಂದ್ರೆ ಅಷ್ಟು ಭಾಳ ಭಕ್ತಿ ಅನ್ನಿ?
ಹಂಗಲ್ಲ ರೀ, ದೇವ್ರ ಗುಡಿ ಉದ್ಘಾಟನೆ ಐತ್ರಿ, ಅವ್ರು ಊರಾಗ ಬಂದು ಅವ್ರು ಮಾತಾಡತ್ತೀರಿ ರೀ, ಅವ್ರ ಕಡೆ ನಾ ಮೈಂಡ್ ಕೊಟ್ಟೀನಿ ರೀ. ಹಿಂಗಾಗಿ ರೀ ಬೇರೆ ಪೇಜ್ ರೀ ತಪ್ಪು ಮಾಡಿದ್ದೀನಿ ರೀ.
ಹಾಂ,
ಅದ್ರ ಸಂಬಂಧ ರೀ ಅವ್ರು ಹೇಳ್ದಂಗೆ ರೀ ಬೇರೆ ಕಡೆ ಹಾಕಿದ್ದೀನಿ.
ಅದ ಹೆಂಗೆ ಮೈಂಡ್ ಬೇರೆ ಕಡೆ ಕೊಡಾಕೇನ ಅವ್ರು ನಿನ್ನ ಖರೀದಿ ತೊಗೊಂಡಾರೇನು?
ಹಲೋ ರೀ.
ನಿನ್ನ ಖರೀದಿ ತೊಗೊಂಡಾರೇನ ಅವ್ರು?
ಯಾರು ರೀ?
ಮೈಂಡ್ ಬೇರೆ ಕಡೆ ಕೊಟ್ಟು
ಹಂಗಲ್ಲ ರೀ, ಅವ್ರು ಮಾತು ಅವ್ರು ಮಾತಾಡತ್ತಿದ್ರು ರೀ, ಅವ್ರ ಕಡೆ ನಾನು ನೋಡಿದ್ದೀನಿ ರೀ.
ಅವ್ರು ಅವ್ರಂದ್ರೆ ಯಾರು ಅವರು?
ಅನಂತ್ಲೆ ಅಂದ್ರೆ ಪಪ್ಪ ಅದು ಮಾತಾಡತ್ತಿದ್ರು ರೀ.
ಹಾಂ,
ಅವ್ರು ಊರಾಗಿಂದ ಬಂದು ಇದು ಮಾತಾಡಕತ್ರು ರೀ, ನಾ ಅವ್ರ ಕಡೆ ನೋಡಿದ್ದೀನಿ ರೀ. ನನ್ನ ಲಕ್ಷ ಎಲ್ಲ ಆ ಕಡೆ ಹೋಯ್ತು ರೀ.
ಹ್ಞೂ.
ಬರ್ಕನ ಈ ಕಡೆದು ಒಂದು ಗೆರ್ಗ ಎಳ್ದು ಬಿಟ್ಟೀನಿ ರೀ, ಅದು ಪೇ ತಪ್ಪೈತೆ ರೀ.
ಮತ್ತು ಬರಕ್ನ ಆ ಕಡೆ ಹೋಗೋರಾಗ ಸರ್ಕನ ಇಲ್ಲಿ ಒಂದು ಗೆರಗ ಎಳ್ದು ಬಿಟ್ಟು ನೀನು.
ಹಾಂ ರೀ, ಅವ್ರು ಅವ್ರು ಎರಡು ಲೈನ್ದಾಗ ಲಾಸ್ಟಕ್ಕೆ ಅಂದ್ರು ರೀ. ಅಟ್ ಅವ್ರು ಅಟ್ರೊಳಗೆ ಒಂದು ಎಂಟು ಹತ್ತು ಲೈನ್ದು ಗೆರ್ಗನ ಹೊಡೆದು ಬಿಟ್ಟಿದ್ದೀನಿ ರೀ ನಾ.
ಹ್ಞೂ, ಮತ್ತು ಅಲ್ಲಿ ತಪ್ಪು ಮಾಡಿದಿ, ಈಗ ಒಂದು ಹಾಳು ವೇಸ್ಟ್ ಆಯ್ತಿಲ್ಲ ಅದು.
ಹಾಂ.
ಮತ್ತು ಇದು ಯಾರಿಗೆ ಲುಕ್ಸಾನ್ ಆಯಿತು? ನಿನಗೆ ಲುಕ್ಸಾನ್ ಆಯಿತು ಅಥವಾ ಯಾರಿಗೆ ಲುಕ್ಸಾನ್ ಆತು ಹೇಳು?
ನಮಗೆ ಲುಕ್ಸಾನ್, ನಂಗೆ ಲುಕ್ಸಾನ್ ಐತಿ.
ಹಾಂ, ಮತ್ತು ಇನ್ನು ಅದ್ರೊಳಗೆ ಏನು ಬರ್ಯಾವ ಹೇಳಪ್ಪ ಇನ್ನು ಅದ್ರೊಳಗೆ ಲೆಕ್ಕಶಾಸ್ತ್ರದಾಗ.
ಇದು ಕಚ್ಚಾ ಐತ್ರಿ, ಇದು ಇದು ಕ್ವಶನ್ ಇದು ಹಿಡ್ಸೈತ್ರಿ, ಕ್ವಶನ್ ಹಿಡ್ಸೈತ್ರಿ, ಕ್ವಶನ್ ಬರ್ತೇನೆ ರೀ.
ಅದನ್ನು ವೇಸ್ಟ್ ಮಾಡೋದಿಲ್ಲ?
ಹಾಂ ರೀ.
ಅದನ್ನು ವೇಸ್ಟ್ ಮಾಡಬಾರ್ದು.
ಕಟ್ ಕಟ್ ಕೇಸ ಐತ್ರಿ.
ಅದನ್ನು ವೇಸ್ಟ್ ಮಾಡಬಾರ್ದು.
ಹಾಂ ರೀ, ವೇಸ್ಟ್ ಮಾಡಂಗಿಲ್ಲ ರೀ.
ಹಾಂ,
ಹಾಂ ರೀ.
ಓಕೆ. ಈಗ ಎಳ್ದು ಎಲ್ಲ
ಹಾಂ ರೀ.
ಎಲ್ಲ ಎಳ್ದು ಲೈನ್ ಎರಡು ಎರಡು ಲೈನ್ದಾಗ ಅಷ್ಟೇ ಗೆರ ಎಳ್ದು.
ಹಾಂ ರೀ, ಡೇಟ್ ಲೈನ್ ಎಳ್ದೇನಿ ರೀ, ಪರ್ಟಿಕ್ಯುಲರ್ ರೀ, ಆನಂತರ ಅಮೌಂಟ ಎಳ್ದಿದ್ದೇನೆ ರೀ.
ಅಮೌಂಟ್ ಎಷ್ಟು ಎಷ್ಟು ಹಾಕಿದೆ ಅಮೌಂಟ?
ಇನ್ನೂ ಅಮೌಂಟ್ ಹಾಕಿಲ್ಲ ರೀ, ಲೈನ್ ಅಷ್ಟೇ ಎಳ್ದಿದ್ದೇನೆ ರೀ.
ಹಾಂ, ಆಯಿತಾ?
ಹಲೋ.
ಹಲೋ,
ಹಾಂ ಹಾಂ ರೀ, ಕಟ್ ಕಟ್ ಕೇಸ ಐತೆ ರೀ.
ಕಟ್ ಕಟ್ ಕೇಳತೈತಿ. ಈಗ ಈಗ ನೋಡಿ, ಪ ಈಗ ಪಕ್ಕ ಕೇಳಕತ್ತಿತ್ತು.
ಹಾಂ ರೀ, ಹಾಂ ಈಗ ಕರೆಕ್ಟ್. ಹಾಂ ಈಗ ಹಾಂ ಈಗ ಕೇಳಾಕೈತೆ ರೀ.
ಮೊಬೈಲ್ ಮೊಬೈಲ್ ಕಿವಿಗೆ ಹಚ್ಚಿ ಹಿಡ್ದಿದ್ಯೋ ಅಥವಾ ಅವಾಜ್ ಇಟ್ಟು ಈ ಕಡೆ ಬುಕ್ ಅಂತೇಳಿ ಇಟ್ಟು?
ಇಲ್ಲ ರೀ, ಕಿವಿಗೆ ಹಚ್ಚಿ ಹಿಡ್ದಿದ್ದೇನೆ ರೀ.
ಕಿವಿಗೆ ಹಚ್ಚಿ ಒತ್ತಿ ಹಿಡ್ಕೊ, ಕೇಳ್ಬೇಕು.